ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲಿ ಒಂದು ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾದರೆ ಮತ್ತೊಂದು ಕಡೆ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳಿಂದ ಕೊಪ್ಪಳದ ಕುಕನೂರು ಮತ್ತು ಯಲಬುರ್ಗಾ ತಾಲೂಕಿನ ಭಾಗದ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಮರು ಸಾಲ ಕಟ್ಟಲೇಬೇಕು ಅಂತ ಮೇಲಿಂದ ಮೇಲೆ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರೈತರ ಖಾತೆಯಲ್ಲಿ ಜಮಾವಣೆಗೊಂಡ ವಿವಿಧ ಸೌಲಭ್ಯದ ಹಣವನ್ನು ಮರು ಸಾಲಕ್ಕೆ ಮುರಿದುಕೊಟ್ಟಿದ್ದಾರೆ. ಈ ಹಣ ಅಲ್ಲದೆ ಗೃಹಲಕ್ಷ್ಮಿ ಬರುವ ಹಣಕ್ಕೂ ಬ್ಯಾಂಕ್ ಅಧಿಕಾರಿಗಳು ಕನ್ನ ಹಾಕಿ ರೈತರಿಗೆ ಮೇಲಿಂದ ಮೇಲೆ ಕಿರುಕುಳ ಕೊಡ್ತಾ ಇದ್ದಾರೆ. ಈ ಕಿರುಕುಳಕ್ಕೆ ರೈತರು ಬೇಸತ್ತು ಏನಾದರೂ ಅನಾಹುತ ಮಾಡಿಕೊಂಡ್ರೆ ಇದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಆಗಬೇಕಾಗುತ್ತೆ ಎಂದಿದ್ದಾರೆ. ಈ ಕಿರುಕುಳದಿಂದ ಬೇಸತ್ತಿರುವ ರೈತರನ್ನ ಉಳಿಸಿಕೊಳ್ಳಲು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಕೂಡಲೇ ರಾಜ್ಯದ ರೈತರಿಗೆ ಬಡ್ಡಿ ರಹಿತ 2 ಲಕ್ಷದವರೆಗೆ ರೈತರ ಸಾಲ ಮನ್ನಾ ಮಾಡಬೇಕು ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಒತ್ತಾಯಿಸಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ಹಿಂದೆ ಡಿಸೆಂಬರ್ 15ರಂದು ರೋಣ ಕಾರ್ಯಕ್ರಮದಲ್ಲಿ ಈ ಮನವಿ ಸಲ್ಲಿಸಿದ್ದಾರೆ. ನಂತರ ಸ್ಥಳೀಯ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ಫೆಬ್ರವರಿ 3, 2025ರಂದು ಯಲಬುರ್ಗಾ ಶಾಸಕರ ಕಾರ್ಯಾಲಯದಲ್ಲಿ ಮನವಿ ಸಲ್ಲಿಸಿದ್ರು ಕೂಡ ಮನವಿಗೆ ಈ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರವಾಗಲಿ ರೈತರ ಸಾಲ ಮನ್ನಾ ಮಾಡಲು ಯಾರು ಕೂಡ ಮುಂದಾಗಿಲ್ಲ. ಇವರು ರೈತರು ಬೆನ್ನೆಲುಬು ಎಂದು ಸಭೆಯಲ್ಲಿ ಹೇಳಿಕೊಳ್ಳುವವರು ವಿಧಾನಸೌಧದಲ್ಲಿ ರೈತರ ಸಾಲದ ಬಗ್ಗೆ ಒಬ್ಬರು ಕೂಡ ಚರ್ಚೆ ಮಾಡಿಲ್ಲ. ಈಗಲಾದರೂ ಕಾಲ ಮಿಂಚಿಲ್ಲ. ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಕೂಡಲೇ ಬಡ್ಡಿ ರಹಿತ 2 ಲಕ್ಷದವರೆಗೆ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ರತ್ನ ಭಾರತ ರೈತ ಸಂಘದ ಅಧ್ಯಕ್ಷರು ಆದ ಬಸವರಾಜ್ ಯೋಗಪ್ಪನವರು ಆಗ್ರಹಿಸಿದರು.
ಇವತ್ತು ರೈತರು ಏನಾಗತ್ತಂದ್ರೆ ಇವತ್ತು ಬೆಳೆ 5ರಿಂದ 15 ವರ್ಷದ ತನಕ ಅತಿವೃಷ್ಟಿ ಅನಾವೃಷ್ಟಿ ಮಳೆಯಿಂದ ಇವತ್ತು ಬೆಳೆ ಸರಿಯಾಗಿ ಕೈಗೆ ಸಿಕ್ಕಿಲ್ಲ ರೈತರಿಗೆ. ಇವತ್ತು ಬ್ಯಾಂಕ್ನಾಗ ಸಾಲ ಮಾಡ್ಕೊಂಬಂದರಂತೂ ಹೊಲ ಭೂಮಿಗೆ ಖರ್ಚು ಮಾಡ್ಯಾರ. ಖರ್ಚು ಮಾಡಿದ್ರು ಖರ್ಚು ಮಾಡಿದ್ದು ಸಹಿತ ಇವತ್ತು 10 ಪೈಸೆ ಲಾಭ ಇಲ್ಲ ರೈತರಿಗೆ. ಅಂತ ಇದ್ರ ಸಂದರ್ಭದೊಳಗೆ ರಾಷ್ಟ್ರೀಕೃತ ಬ್ಯಾಂಕ್ನವರು ಕೋರ್ಟ್ಲಿಂದ ನೋಟಿಸ್ ಕಳ್ಸಾಕತ್ಯಾರ. ಅವ್ರಿಗೆ ಎಲ್ಲರೂ ನೋಟಿಸ್ ಕಳ್ಸಾಕತ್ಯಾರ. ಅವ್ರು ಕಟ್ಟಂದ್ರೆ ಈ ಸಾಲ ಎಲ್ಲಿಂದ ಕಟ್ಬೇಕು? ಅವ್ರಿಗೆ ಕೆಲವೊಬ್ಬರು ಬ್ಯಾಂಕ್ನವ್ರು ಏನಕ್ಕತ್ತೆ ಕಿರುಕುಳ ಕೊಡೋಕದು ಇಲ್ಲ, ನೀವು ಇದು ಮಾಡಲಿಲ್ಲ ಅಂದ್ರೆ ನಾವು ನಿಮ್ಮ ಹೊರಗೆ ಹಾಕ್ತೀವಿ, ಜಪ್ತಿ ಮಾಡ್ತೀವಿ ಅಂತ ಒಂದು ಈ ರೀತಿ ಒಂದು ಶಬ್ದ ಬಳಸಾಕತ್ಯಾರ. ಕೂಡಲೇ ಇವತ್ತು ಸರ್ಕಾರ ಅವತ್ತು ಸಾಲ ಮನ್ನಾ ಮಾಡಬೇಕು, 2 ಲಕ್ಷವರೆಗೆ ಆದ್ರೂ ಬಡ್ಡಿ ರಹಿತವಾಗಿ ಸಾಲ ಮನ್ನಾ ಮಾಡ್ಬೇಕಂತೇಳಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿವಿ. ಮೊನ್ನೆ ನಾನು ಮೊನ್ನೆ ರೋಣ ಕಾರ್ಯಕ್ರಮಕ್ಕೆ ಇವತ್ತು ಮುಖ್ಯಮಂತ್ರಿ ಬಂದಾಗ ಅವಾಗ ಸತ್ಯ ನಾನು ಮನವಿ ಸಲ್ಲಿಸೀನಿ, ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸೀನಿ. ಇವತ್ತೆಲ್ಲ ಇದು ಅಧಿಕಾರಿಗಳಿಗೆ ಎಲ್ಲರಿಗೆ ನಾನು ಮನವಿ ಸಲ್ಲಿಸಿದ್ರು ಇಲ್ಲಿವರೆಗೆ ಆದರೂ ಸಾಲ ಮನ್ನಾ ಮಾಡೋಕ್ಕೆ ತಯಾರಿಲ್ಲ. ಇವತ್ತು 108 ಯೋಜನೆ ಇವತ್ತು ರಾಜ್ಯ ಸರ್ಕಾರ ಮಾಡಿರು. ರಾಜ್ಯ ಸರ್ಕಾರ ಮಾಡಿದ್ರು ಇವತ್ತು ಅದೇ ಇವತ್ತು ಯೋಜನೆದೊಳಗೆ ಎಲ್ಲ ರೈತರು ಸಾಲ ಮನ್ನಾ ಮಾಡಿದರೆ ಭಾಳ ಅಂತೂ ಅನುಕೂಲ ಆಗುತ್ತಂತ ಅಂದು ನಾನು ಈ ಮೂಲಕ ಕೇಳ್ಕೋಬೇಕಾಗುತ್ತೆ. ನೀವು ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ಬರು ಏನಾರು ಮಾಡಿ ಇವತ್ತು ರೈತರ ಸಾಲ ಮನ್ನಾ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಒಂದು ವೇಳೆ ರೈತರಿಗೆ ಏನಾರ ಹೆಚ್ಚುವರಿ ಏನೋ ಒಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಲ್ಲಿ ಏನೋ ಒಂದು ಹೆಚ್ಚುವರಿ ಆಯ್ತು ಅಂದ್ರೆ ನಾವು ಅದ್ರ ಬಗ್ಗೆ ಇವತ್ತು ಏನು ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನ ಹೊಣೆಗಾರ ಆಗ್ಬೇಕಾಗುತ್ತೆ. ಈ ಕೂಡಲೇ ಅವ್ರು ಹೇಳಿದ್ರೆ ಏನು ಗೊಂದಲ ಆಗಲ್ ಸೃಷ್ಟಿ ಆಗೋದಕ್ಕಿಂತ ಪೂರ್ವದಲ್ಲಿ ರೈತರ ಸಾಲ ಮನ್ನಾ ಮಾಡೋಂಥದ್ದು ಒಂದು ಸರ್ಕಾರ ಇದನ್ನು ತಗೋಬೇಕ, ಕೈಯಾಗ ತಗೋಬೇಕಂತಂದು ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ಈ ಮಾಧ್ಯಮ ಮೂಲಕ ನಿಮ್ಗೆ ವರದಿ ಮಾಡತ್ತೀನಿ.
ಅವರ ಹಾವಳಿ ಭಾಳ ಆಗಿತ್ತು. ಅದು ಕಡಿಮೆ ಆಗುವ ಟೈಮ್ದಾಗ ಅಂದ್ರೆ ಇವರು ರಾಷ್ಟ್ರೀಕೃತ ಬ್ಯಾಂಕ್ನಾರ ಈಗೇನ ಕಟವಾಗಿರ್ತಾರೆ ರೈತರು, ಅಂತ ರೈತರ ಸಾಲಕ್ಕೆ ಇವೇನ ಬೆಳೆ ವಿಮೆ ಬಂದಿದ್ವು, ಬೆಳೆ ಹಾನಿ ವಿಮೆ ಇದ್ವು, ಗೃಹಲಕ್ಷ್ಮಿ, ಅಂಗವಿಕಲರ ವೃದ್ಧಾಪ್ಯ ವೇತನ ಇಂಥವೆಲ್ಲ ಮುರ್ಕೊಳತ್ತಾರ. ಇವ್ರಿಗೆ ಕಡಿವಾಣ ಹಾಕ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ಕೋದೇನಂತಂದ್ರೆ, ಈಗೇನು ಈ ರೈತರದ ಹಾವಳಿ ಇದು ಬ್ಯಾಂಕ್ನವ್ರ ಹಾವಳಿ ತಪ್ಪಿಸ್ಬೇಕಂದ್ರೆ ನೀವು ನೇರವಾಗಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು. ಮನ್ನಾ ಮಾಡಿದ್ರೆ ಮಾತ್ರ ನಾವು ರೈತರ ಬದುಕಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಇವು ಕಿರುಕುಳಕ್ಕೆ ಆತ್ಮಹತ್ಯೆ ಅಂತೂ ಜಾಸ್ತಿ ಆಗ್ತವೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಆಗ್ಯಾವು, ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಆಗ್ಯಾವು. ಇವನ್ನೆಲ್ಲ ನೋಡ್ತೀರಿ ನೀವು, ಅವ್ರು ಸರ್ಕಾರಿ ಪರಿಹಾರ ಕೊಡ್ತೀರಿ, ಆದ್ರೆ ಸತ್ತ ಹೊಳ್ಳಿ ಬರೋಲ್ಲ. ಅದಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡ್ಕೋದೇನಂದ್ರೆ ಸಂಪೂರ್ಣ ರೈತರ ಸಾಲ ಒಮ್ಮೆ ಮನ್ನಾ ಮಾಡಿಬಿಡ್ರಿ. ಅಂದಾಗ ಮಾತ್ರ ಇವು ರಾಷ್ಟ್ರೀಕೃತ ಬ್ಯಾಂಕ್ನವರು ಬರಂಗಿಲ್ಲ, ಇವರು ಉಳಿದ ಬ್ಯಾಂಕ್ನವರು ಸನಿಹಕ್ಕೆ ಬರಂಗಿಲ್ಲ. ಹಿಂಗಾಗಿ ಇದು ರೈತರಿಗೆ ಭಾಳ ಅನ್ಯಾಯ ಆಗೈತಿ. ಈ ಯಾವಾಗ ಇವು ಆತ್ಮಹತ್ಯೆ ಮಾಡ್ಕೊತಾವ ಹೇಳಕ್ಕೆ ಬರೋಲ್ಲ. ಅದಕ್ಕೆ ಶೀಘ್ರ ಸಾಲ ಮನ್ನಾ ಮಾಡಿ ಅಂತೇಳಿ ತಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ.
ಅಲ್ರಿ, ಬ್ಯಾಂಕ್ನವರು ನೋಟಿಸ್ ಕಳ್ಸಕತ್ತಾರೆ ಮನೆಗೆ. ನಮ್ಗೆ ದುಡ್ಡಿಲ್ಲ ಕಟ್ಟಕ್ಕೆ, ಹೊಲದಾಗ ಬೆಳೆ ಇಲ್ಲ. ಎಕ್ರೆಕ ಒಂದು ಚೀಲ, ಒಂದು ಪಾಕೆಟ್, ಎಕ್ರೆಗೆ ಒಂದು ಪಾಕೆಟ್ ಕಡ್ಲೆ ಆಗ್ಯಾವು. 10-10 ಎಕರೆ ಬಿತ್ತಿದ್ರೆ 10 ಚೀಲ ಇಲ್ಲ. ಎಲ್ಲಿ ಕಟ್ಬೇಕು ನಾವು ರೊಕ್ಕನ? ಬ್ಯಾಂಕ್ನವ್ರು ನೋಟಿಸ್ ಕಳ್ಸಕತ್ತಿದ್ರೆ ನಾವು ರೊಕ್ಕ ಎಲ್ಲಿ ಕಟ್ಬೇಕು ಅವ್ರಿಗೆ? ಒಂದರ ಬೆಳೆ ವಿಮೆ ಇಲ್ಲ, ಒಂದು ಪರಿಹಾರ ಇಲ್ಲ, ಒಂದು ಸಾಲ ಮನ್ನಾ ಇಲ್ಲ. ರೈತರು ಹೆಂಗೆ ಬದುಕ್ಬೇಕು ಹೀಗಾದ್ರೆ? ರೈತರ ಮೇಲೆ ಸ್ವಲ್ಪ ಇಲ್ಲ. ಗೃಹಲಕ್ಷ್ಮಿ ರೊಕ್ಕ ಬರ್ತಾ, ಅದು ಬಂದದ್ದು ಅವರ ಮುರ್ಕೊಂತಾರೆ ಅದನ್ನು. ಹೆಂಗೆ ಮಾಡ್ಬೇಕು? ಮತ್ತು ರೈತರು ಬದುಕೋದು ಹೆಂಗೆ ಹಿಂಗೆ ಮಾಡಿದ್ರೆ? ಒಮ್ಮೆರ ಸ್ವಲ್ಪ ಸರ್ಕಾರ ಸ್ವಲ್ಪ ರೈತರ ಕಡೆ ಸ್ವಲ್ಪ ಎಚ್ಚರಿಕೆ ಕೊಡ್ತಾ ಸ್ವಲ್ಪ ಇಲ್ಲ. ಏನು ಮಾಡೋಣ ನಾವು?